ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ನ್ಯೂಮರಾಲಜಿಯಲ್ಲಿ ನಾವು ಹುಡುಗ ಮತ್ತು ಹುಡುಗಿಯ ಡೇಟ್ ಆಫ್ ಬರ್ತ್ ಮೂಲಕ ಹೊಂದಾಣಿಕೆಯನ್ನು, ಅಂದರೆ ಮ್ಯಾರೇಜ್ಗೋಸ್ಕರ ಹೊಂದಾಣಿಕೆಯನ್ನು ಹೇಗೆ ನೋಡೋದು ಅಂತಕ್ಕಂಥದ್ದನ್ನು ನೋಡೋಣ. ಇಲ್ಲಿ ಹುಡುಗ ಹುಡುಗಿ ಹೊಂದಾಣಿಕೆಯಲ್ಲಿರ್ತಾರ, ಸಾಮರಸ್ಯದಲ್ಲಿ ಇರ್ತಾರ, ಅಥವಾ ಇವರ ಜೀವನದಲ್ಲಿ ಬಿರುಕು ಬರುತ್ತಾ, ಅಥವಾ ಕೇವಲ ಜಗಳಾಡ್ಕೊಳ್ತಾ ಹಾಗೆ ಜೀವನವನ್ನು ಸಾಗಿಸ್ತಾರ, ಅಂದರೆ ಬೇರೆಯಾಗದೆ, ಅಥವಾ ಇವರಿಬ್ಬರು ಒಬ್ರಿಗೊಬ್ಬರು ಹೊಂದಿಕೊಂಡು ಹೋಗ್ತಾರ. ಇದನ್ನು ನಾವು ಅವರ ಒಂದು ಡೇಟ್ ಆಫ್ ಬರ್ತನ್ನು ಇಬ್ಬರದ್ದು ಇಟ್ಕೊಂಡು ಹೇಗೆ ಇವರಿಬ್ಬರದ್ದು ಮ್ಯಾಚ್ ಆಗತ್ತೆ, ಹೇಗಿರುತ್ತೆ ಅನ್ನೋದನ್ನು ನೋಡ್ಬೋದಾಗಿದೆ. ಅದಕ್ಕೆ ಇಲ್ಲಿ ಒಂದು ಡೇಟ್ ಆಫ್ ಬರ್ತನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳಲಾಗಿದೆ, ಹುಡುಗ ಮತ್ತು ಹುಡುಗಿದು. ಇಲ್ಲಿ ಅದನ್ನು ಯಾವ ರೀತಿ ನೋಡೋದು ಅನ್ನೋದನ್ನು ನೋಡೋಣ. ಈಗ ಹುಡುಗನ date of birth 15/11/1995, 15/11/1995 ಇದೆ. ಹಾಗೆಯೇ ಹುಡುಗಿಯ date of birth 23/5/1992, 23/5/1992. ಹಾಗಾದರೆ ಇದನ್ನು ಹೇಗೆ ಮಾಡೋದು? ನಾವು ಹಿಂದೆ ಮಿಸ್ಸಿಂಗ್ ನಂಬರ್ಸಲ್ಲಿ ನೋಡಿದ್ವಿ ಹೇಗೆ ಮಿಸ್ಸಿಂಗ್ ನಂಬರ್ ಕಂಡುಹಿಡಿಯೋದು, ಅದನ್ನು ಲೋಶೋ ಗ್ರಿಡಲ್ಲಿ ಹೇಗೆ ಹಾಕೋದು, ಅದೇ ಸೇಮ್ ಇಲ್ಲಿ ಅಪ್ಲೈ ಆಗುತ್ತೆ. ಹಾಗಾದರೆ ಫಸ್ಟು ಮೂಲ್ಯಾಂಕ ಅದನ್ನು ಕಂಡುಹಿಡ್ತಕ್ಕಂಥದ್ದು, ಹಾಗೆ ಭಾಗ್ಯಾಂಕವನ್ನು ಕಂಡುಹಿಡ್ತಕ್ಕಂಥದ್ದು. ಮೂಲ್ಯಾಂಕ ಕಂಡುಹಿಡಿಯೋದು ಹೇಗೆ? ಅದಕ್ಕೆ ಡೇಟ್ ಆಫ್ ಬರ್ತಲ್ಲಿ ಫಸ್ಟು ದಿನಾಂಕ. ಈಗ ನಾವು ಹುಡುಗನ ಮೂಲ್ಯಾಂಕ ಮತ್ತು ಭಾಗ್ಯಾಂಕ ನೋಡೋಣ ಡೇಟ್ ಆಫ್ ಬರ್ತಲ್ಲಿ. ಇಲ್ಲಿ ದಿನಾಂಕ ಅಂದರೆ ಹುಟ್ಟಿದ ದಿನಾಂಕವನ್ನು ಫಸ್ಟು ತೆಗೆದುಕೊಳ್ತಕ್ಕಂಥದ್ದು, ಅದು ನಮಗೆ ಮೂಲ್ಯಾಂಕವನ್ನು ತೆಗೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಇಲ್ಲಿ ಹುಡುಗಂದ್ರಲ್ಲಿ 15 ಅವನು ಹುಟ್ಟಿದ ದಿನಾಂಕ. 15 ಅಂದ ತಕ್ಷಣ ಇಲ್ಲಿ ಡಬಲ್ ಇದೆ, ನ್ಯೂಮರಾಲಜಿಯಲ್ಲಿ ನಾವು ಸಿಂಗಲ್ ಮಾಡ್ಕೋಬೇಕಾಗತ್ತೆ. ಹೇಗೆ? 15 ಇದ್ದರೆ 1 + 5 ಎಷ್ಟಾಯಿತು? 6. ಅಂದರೆ ಈ ಹುಡುಗನ ಮೂಲ್ಯಾಂಕ 6. ಹಾಗಾದರೆ ಭಾಗ್ಯಾಂಕ ಎಷ್ಟು? ಭಾಗ್ಯಾಂಕ ಕಂಡುಹಿಡಿಬೇಕಾದ್ರೆ ಅಲ್ಲಿ ಹುಡುಗ ಹುಟ್ಟಿದ ದಿನಾಂಕ, ಹುಟ್ಟಿದ ತಿಂಗಳು, ಹುಟ್ಟಿದ ವರ್ಷ, ಇವು ಮೂರನ್ನೂ ಕೂಡಿಸ್ಬೇಕಾಗತ್ತೆ. ಅಂದರೆ 1 + 5 + 1 + 1 + 1 + 9 + 9 + 5 ಈ ವಿಧಾನದ ಮೂಲಕ ಕೂಡಿಸಬೇಕಾಗತ್ತೆ. ಅಂದರೆ ಹೀಗೆ ಕೂಡಿಸಿದಾಗ ಬರ್ತಕ್ಕಂಥದ್ದು 32, 32. ಹಾಗೆಯೇ ಈ 32ನ್ನು ನಾವು ಸಿಂಗಲ್ ಡಿಜಿಟಲ್ ಮಾಡಬೇಕು. ಹೇಗೆ? 32 ಇದ್ದಿದ್ದು 3 + 2, ಆಗ ಎಷ್ಟಾಯಿತು? 5. ಅಂದರೆ ಈ ಹುಡುಗನ ಭಾಗ್ಯಾಂಕ 5. ಇದನ್ನು ಒಂದು ಕಡೆ ನೋಟ್ ಮಾಡಿಟ್ಕೊಳ್ಳೋಣ. ಹುಡುಗನ ಮೂಲ್ಯಾಂಕ 6, ಹುಡುಗನ ಭಾಗ್ಯಾಂಕ 5. ಸರಿ, ಈಗ ಹುಡುಗಿಯದ್ದು ನೋಡೋಣ ಮೂಲ್ಯಾಂಕ ಮತ್ತು ಭಾಗ್ಯಾಂಕ. ಮೂಲ್ಯಾಂಕ ಹುಟ್ಟಿದ ದಿನಾಂಕದಲ್ಲಿ ನೋಡ್ತಕ್ಕಂಥದ್ದು. 23 ಇದೆ, 23 ಇದ್ದರೆ ಹೇಗೆ ಮಾಡೋದು? 2 + 3 ಎಷ್ಟಾಯಿತು? 5. ಅಂದರೆ ಮೂಲ್ಯಾಂಕ ಹುಡುಗಿದು 5 ಆಯಿತು. ಹಾಗಾದರೆ ಭಾಗ್ಯಾಂಕ ಹೇಗೆ ನೋಡೋದು? ಭಾಗ್ಯಾಂಕ ಹುಟ್ಟಿದ ದಿನಾಂಕ, ತಿಂಗಳು, ವರ್ಷವನ್ನು ಕೂಡಿಸ್ತಕ್ಕಂಥದ್ದು, ಅಂದರೆ ಬಿಡಿ ಬಿಡಿಯಾಗಿ ಕೂಡಿಸ್ತಕ್ಕಂಥದ್ದು. ಇದನ್ನೆಲ್ಲ ಕೂಡಿಸಿದಾಗ ಬರ್ತಕ್ಕಂಥದ್ದು 31. ಆಗ ನಾವೇನು ಮಾಡಬೇಕು? ಸಿಂಗಲ್ ಡಿಜಿಟ್ಗೆ 3 + 1 = 4, ಅಂದರೆ ಭಾಗ್ಯಾಂಕ 4 ಅಥವಾ 4 ಆಯಿತು. ಈಗ ಇದನ್ನು ನಾವು ಲೋಶೋ ಗ್ರಿಡಲ್ಲಿ ಹಾಕೋಣ. ಫಸ್ಟು ಹುಡುಗಂದು ರೆಡಿ ಮಾಡೋಣ. ಲೋಶೋ ಗ್ರಿಡಲ್ಲಿ ಯಾವ ಥರ ನಂಬರ್ ಎಲ್ಲಿ ಯಾವ ಒಂದು ಪ್ಲೇಸಲ್ಲಿ ಇದೆಯೋ ಅದೇ ಪ್ಲೇಸಲ್ಲಿ ನಂಬರನ್ನು ಹಾಕ್ತಕ್ಕಂಥದ್ದು. ಈಗ ಹುಡುಗಂದು ಫಸ್ಟು ಹುಡುಗನ ಡೇಟ್ ಆಫ್ ಬರ್ತಲ್ಲಿ ಇರ್ತಕ್ಕಂತಹ ಎಲ್ಲ ನಂಬರನ್ನು ಫಸ್ಟು ಬರ್ಕೊಳ್ಳೋಣ. ಈಗ 1 ಇದೆ, 5 ಇದೆ, 1 ಜಾಸ್ತಿ ಇದೆ, ಅದನ್ನು ನಾವು ಇಲ್ಲಿ ತೆಗೆದುಕೊಳ್ತಕ್ಕಂತಹ ಅಗತ್ಯ ಇಲ್ಲ. ಸೊ ಒಂದೇ ಸಾರಿ ಬರೆದ್ರೂ ಸಾಕಾಗತ್ತೆ. ಆಮೇಲೆ 5 ಇದೆ, 9 ಇದೆ, ಇಷ್ಟಿದೆ. ಇದರ ಜೊತೆಗೆ ನಾವೀಗ ಏನು ಹಾಕಬೇಕು? ಮೂಲ್ಯಾಂಕ ಮತ್ತು ಭಾಗ್ಯಾಂಕವನ್ನು ಹಾಕಬೇಕು. ಮೂಲ್ಯಾಂಕ ಎಷ್ಟಿತ್ತು? 6. ಭಾಗ್ಯಾಂಕ ಎಷ್ಟಿತ್ತು? 5. 6 ಮೂಲ್ಯಾಂಕ, 5 ಭಾಗ್ಯಾಂಕ. ಇದನ್ನು ನಾವೀಗ ಇಲ್ಲಿ ಹಾಕಿದ್ದೇವೆ. ಈಗ ಏನಾಯಿತು? ಹುಡುಗನ ಒಂದು ಇಲ್ಲಿ ಲೋಶೋ ಗ್ರಿಡ್ಡಲ್ಲಿ ನಾವು ಹಾಕಿದ ಮೇಲೆ ಹುಡುಗಂದು ರೆಡಿ ಆಯ್ತು. ಈಗ ನಾವು ಹುಡುಗಿಯದನ್ನು ರೆಡಿ ಮಾಡೋಣ. ಇಲ್ಲಿ 2 3 ಅಂದರೆ ಡೇಟ್ ಆಫ್ ಬರ್ತಲ್ಲಿ ಇರೋದನ್ನೆಲ್ಲ ಬರ್ಕೊಳ್ತಕ್ಕಂಥದ್ದು. 5 1 9 ಇಷ್ಟಿದೆ. ಈಗ ಇದು ಏನಿದೆ, ಇದರಲ್ಲಿ ಮೂಲ್ಯಾಂಕ ಮತ್ತು ಭಾಗ್ಯಾಂಕವನ್ನು ಹಾಕ್ತಕ್ಕಂಥದ್ದು. 5 5 ಇದೆ ಮತ್ತು 4 4 ಇದನ್ನು ಹಾಕ್ತಕ್ಕಂಥದ್ದು. ಈಗ ನಾವು ಹಾಗಾದರೆ ಹೊಂದಾಣಿಕೆ ಮಾಡಬೇಕಾದ್ರೆ ರೂಲ್ಸ್ ಏನು? ಇಲ್ಲಿ ಹುಡುಗ ಮತ್ತು ಹುಡುಗಿ ಪರಸ್ಪರ ಒಬ್ರಿಗೊಬ್ರು ಎಷ್ಟನ್ನು ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಂದರೆ ಸಂಖ್ಯೆಯನ್ನು ಎಷ್ಟು ಕೊಡ್ತಾರೆ, ಯಾರು ಜಾಸ್ತಿ ಕೊಡ್ತಾರಾ ಅಥವಾ ಒಬ್ಬರು ಕಡಿಮೆ ಕೊಡ್ತಾರಾ ಅಥವಾ ಇಬ್ಬರು ಸರಿಸಮ ಕೊಡ್ತಾರಾ, ಈ ರೀತಿ ನಾವಿಲ್ಲಿ ನೋಡ್ತಕ್ಕಂಥದ್ದು. ಹಾಗಾದರೆ ಇದನ್ನು ಹೇಗೆ ನೋಡೋದು? ಈಗ ಹುಡುಗಂದ್ರಲ್ಲಿ ಹುಡುಗ ಹುಡುಗಿಯಲ್ಲಿ ಯಾವುದಿಲ್ಲ ಆ ನಂಬರನ್ನು ಯಾವುದು ಕೊಡ್ತಿದ್ದಾನೆ?
ಇಲ್ಲಿ ನೋಡ್ತಕ್ಕಂಥದ್ದು. ಈಗ ಹುಡುಗಿಯ ಹತ್ರ 6 ಇಲ್ಲ, ಆದರೆ ಹುಡುಗ 6 ಇದೆ, ಅವನ ಹತ್ರ 6 ಕೊಡ್ತಾ ಇದ್ದಾನೆ. ಮತ್ತೆ ಯಾವುದಾದ್ರೂ ನಂಬರ್ ಹುಡುಗನಲ್ಲಿ ಇದೆಯಾ, ಅದನ್ನು ಅವನು ಹುಡುಗಿಗೆ ಕೊಡುವಂಥದ್ದು, ಮತ್ತು ಹುಡುಗಿಯಲ್ಲಿ ಆ ನಂಬರ್ ಇರಬಾರ್ದು, ಇಲ್ಲ ಅಂದರೆ 6 ಅಂಕೆಯನ್ನು, 6ನೇ ಅಂಕೆಯನ್ನು ಕೊಡ್ತಾ ಇದ್ದಾನೆ. ಸರಿ, ಇಲ್ಲಿ ಈಗ ಹುಡುಗಿ ಹುಡುಗನಿಗೆ ಏನನ್ನ ಕೊಡ್ತಾ ಇದ್ದಾಳೆ ಅಂದರೆ ಹುಡುಗನಲ್ಲೇ ಆ ಸಂಖ್ಯೆ ಇರಬಾರ್ದು, ಹುಡುಗಿ ಆ ಸಂಖ್ಯೆಯನ್ನು ಕೊಡಬೇಕು. ಹುಡುಗಿ ಹತ್ರ 2 ಇದೆ, ಹುಡುಗನ ಹತ್ರ 2 ಇಲ್ಲ, 2 ಕೊಡ್ತಿದ್ದಾಳೆ. ಹಾಗೆಯೇ ಹುಡುಗಿ ಹತ್ರ 4 ಇದೆ, ಹುಡುಗನ ಹತ್ರ 4 ಇಲ್ಲ, 4 ಕೊಡ್ತಿದ್ದಾಳೆ. ಹುಡುಗಿ ಹತ್ರ 3 ಇದೆ, ಹುಡುಗನ ಹತ್ರ 3 ಇಲ್ಲ, 3 ಕೊಡ್ತಿದ್ದಾಳೆ. ಹಾಗಾದರೆ ಇಲ್ಲಿ ಯಾರು ಜಾಸ್ತಿ ಕೊಟ್ಟರು? ಹುಡುಗಿ ಹುಡುಗನಿಗೆ ಜಾಸ್ತಿ ನಂಬರನ್ನು ಕೊಟ್ಟರು, ಹುಡುಗ ಕಡಿಮೆ ನಂಬರನ್ನು ಕೊಟ್ಟಿದ್ದಾನೆ, ಅಂದರೆ ಕೇವಲ 1. ಇಲ್ಲಿ ಒಂದು ರೂಲನ್ನ ನೆನ್ಪಿಡಬೇಕು, ಒಂದು ನಂಬರನ್ನಾದರೂ ಕನಿಷ್ಠ ಇಬ್ಬರಲ್ಲಿ ಒಬ್ಬರು ಒಬ್ರಿಗಾದರೂ ಶೇರ್ ಮಾಡಿರಬೇಕು. ಒಂದಕ್ಕಿಂತ ಹೆಚ್ಚಕ್ಕೆ ಕೊಟ್ಟರೆ ಒಳ್ಳೆಯದು, ಆದರೆ ಮಿನಿಮಮ್ ಒಂದಾದರೂ ಕೊಟ್ಟಿರಬೇಕು. ಇಲ್ಲಿ ಈ ರೂಲ್ಸ್ ಏನಾಯಿತು, ಫುಲ್ಫಿಲ್ ಆಯಿತು. ಆದರೆ ಇಲ್ಲಿ ನಾವು ನೋಡ್ತೀವಿ ಹುಡುಗನಿಗೆ ಹುಡುಗಿ ಜಾಸ್ತಿ ಕೊಟ್ಟಿದ್ದಾಳೆ, ಹುಡುಗ ಕಡಿಮೆ ಕೊಟ್ಟಿದ್ದಾನೆ. ಹಾಗಿರುವಾಗ ಇಲ್ಲಿ ಏನಾಗುತ್ತೆ ಹಾಗಾದರೆ? ಇಲ್ಲಿ ಹುಡುಗಿ ಜಾಸ್ತಿ ಅಡ್ಜಸ್ಟ್ ಮಾಡ್ಕೊತಾಳೆ, ಅಂದರೆ ಕೊಡ್ತಕ್ಕಂಥದ್ದು ಅಥವಾ ಅವನಿಗೆ ನೀಡ್ತಕ್ಕಂಥದ್ದು ಅಥವಾ ಅವನಲ್ಲಿ ಹೊಂದಿಕೊಳ್ತಕ್ಕಂಥದ್ದು ಹುಡುಗಿಯ ಹತ್ರ ಸಾಮರ್ಥ್ಯ ಜಾಸ್ತಿ ಇದೆ, ಇಲ್ಲಿ ಹುಡುಗಿನೇ ಹೊಂದ್ಕೊಂಡು ಹೋಗ್ತಾಳೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಅಲ್ಲದೆ ಇಲ್ಲಿ ನಾವು ಜೊತೆಗೆ ಆಡ್ ನಂಬರ್ ಮತ್ತು ಇವನ್ ನಂಬರ್, ಅಂದರೆ ಇವನ್ ನಂಬರ್ ಹುಡುಗಿದು ಅಂದರೆ ಸಮ ಸಂಖ್ಯೆ ಬೆಸ ಸಂಖ್ಯೆ. ಸಮ ಸಂಖ್ಯೆ ಹುಡುಗಿಯ ಅಂದರೆ ಲಕ್ಷಣ ಇರ್ತಕ್ಕಂಥದ್ದು, ಬೆಸ ಸಂಖ್ಯೆ ಹುಡುಗರ ಲಕ್ಷಣ ಇರ್ತಕ್ಕಂಥದ್ದು, ಅಂದರೆ ಆಡ್ ಸಂಖ್ಯೆ ಹುಡುಗರ ಒಂದು ಲಕ್ಷಣ. ಇಲ್ಲಿ ಯಾರ ಹತ್ರ ಯಾವ್ದು ಜಾಸ್ತಿ ಇದೆ, ಯಾವುದನ್ನು ಯಾರು ಶೇರ್ ಮಾಡ್ತಿದ್ದಾರೆ. ಇಲ್ಲಿ ಹುಡುಗಿ ಹತ್ತಿರ 2 ಇರ್ಬೋದು, 4 ಇರ್ಬೋದು, ಇದೆಲ್ಲ ಏನಿದೆ ಅವಳ ಹತ್ರ ಸಮ ಸಂಖ್ಯೆ ಇದೆ, ಅಂದರೆ ಹುಡುಗಿಯ ಲಕ್ಷಣಗಳು. ಅದು ಹುಡುಗನಿಗೆ ಆಗ್ತಕ್ಕಂಥ ಕೊರತೆಗೆ ಅವಳು ಏನು ಮಾಡಿದ್ದಾಳೆ, 4 ಮತ್ತು 2 ಕೊಟ್ಟಿದ್ದಾಳೆ. ಆಡ್ ನಂಬರ್ ಅಥವಾ ಬೆಸ ಸಂಖ್ಯೆ 3 ಇದೆ, 3 1 ಬೆಸ ಸಂಖ್ಯೆಯನ್ನು ಅವಳು ಕೊಟ್ಟಿದ್ದಾಳೆ. ಇಲ್ಲಿ ಹುಡುಗ 6 1 ಸಮ ಸಂಖ್ಯೆಯನ್ನು ಹುಡುಗಿಗೆ ಕೊಟ್ಟಿದ್ದಾನೆ. ಅಂದರೆ ಇಲ್ಲಿ ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆ ಎರಡೂ ಸಂಖ್ಯೆಗಳ ವಿನಿಯೋಗ ಒಬ್ರಿಗೊಬ್ರಿಗಾಗಿದೆ. ಇಲ್ಲಿ ಏನಾಗಿದೆ, ಮಿಕ್ಸ್ ಇದೆ, ಅಂದರೆ ಎರಡೂ ಗುಣಗಳು ಇದೆ, ಎರಡೂ ಗುಣಗಳನ್ನು ಇಬ್ಬರು ಒಬ್ರಿಗೊಬ್ರಿಗೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಇನ್ನು ಹಾಗಾದರೆ ಎರಡನೇದಾಗಿ ನಾವೇನು ನೋಡಬೇಕು ಇಲ್ಲಿ ಮುಖ್ಯವಾಗಿ ಯಾವುದಾದ್ರೂ ಇದಕ್ಕೆ ಪ್ಲೇನ್ ಹೇಳ್ತೀವಿ. ಅಂದರೆ ಇಲ್ಲಿ ಏನಾಗುತ್ತೆ, ಮೇಲೆ ಮಧ್ಯ ಲಾಸ್ಟ್ 3 ಪ್ಲೇನ್ ಇದೆ. ಹಾಗೆಯೇ ಇಲ್ಲಿ ಮತ್ತೆ ಮೇಲಿಂದ ಕೆಳಕ್ಕೆ ಮತ್ತೆ 3 ಪ್ಲೇನ್ ಇದೆ. ಹಾಗೆಯೇ ಇಲ್ಲಿ ಕ್ರಾಸಲ್ಲಿ 6 ಆಯಿತು, ಕ್ರಾಸಲ್ಲಿ ಒಂದು 7, ಇನ್ನೊಂದು ಕ್ರಾಸಲ್ಲಿ 8, ಈ ರೀತಿ 8 ಪ್ಲೇನ್ಗಳು ಬರುತ್ತೆ. ಈ 8 ಪ್ಲೇನ್ಗಳಲ್ಲಿ ಹುಡುಗ ಹುಡುಗಿ ಶೇರ್ ಮಾಡ್ಕೊಂಡಿರೋದು, ಅಂದರೆ ಒಬ್ರಿಗೊಬ್ರಿಗೆ ಯಾವುದಾದ್ರೂ ಒಂದು ಪ್ಲೇನ್ ಇದೆಯಾ ಅಂದರೆ ಪೂರ್ತಿ ಇರ್ತಕ್ಕಂಥದ್ದು. ಇಲ್ಲಿ ನೋಡಿದಾಗ ಇಲ್ಲ. ಯಾಕೆ ಅಂತಂದರೆ 159 ಮಾತ್ರ ಪೂರ್ತಿ ಇಬ್ಬರತ್ರ ಇದೆ. ಆದರೆ ಇಲ್ಲಿ ನಾವು ನೋಡ್ತೀವಿ ಇಬ್ಬರತ್ರ ಮಿಸ್ಸಿಂಗ್ ನಂಬರ್ 8 ಮತ್ತು 7, 7 ಮಕ್ಕಳಾಗ್ತಕ್ಕಂಥದ್ದು. ಸೊ ಇಲ್ಲಿ 7ಅಲ್ಲಿ ಕೊರತೆ ಇದೆ, ಅದಕ್ಕೆ ಮಿಸ್ಸಿಂಗ್ ನಂಬರ್ನ ಇಲ್ಲಿ ರೆಮಿಡಿ ಇಬ್ಬರೂ ಮಾಡ್ಕೋಬೇಕು. 8 ಮತ್ತು 7 ಮಿಸ್ಸಿಂಗ್ ಇರೋದ್ರಿಂದ ಈಗ ನಾವು ನೋಡಿದಾಗ ಇಲ್ಲೇನಾಗುತ್ತೆ, 2 7 6 ಇದನ್ನು ಇಲ್ಲಿ ಒಬ್ರಿಗೊಬ್ರಿಗೆ ಶೇರ್ ಮಾಡಿಕೊಂಡಾಗ 7 ಮಿಸ್ಸಿಂಗ್ ಇರೋದ್ರಿಂದ ಈ ಲೈನು ಫುಲ್ ಆಗಲ್ಲ. ಇಲ್ಲಿ 4 3 8ಅಲ್ಲಿ 8 ಮಿಸ್ಸಿಂಗ್ ಇರೋದ್ರಿಂದ ಈ ಲೈನು ಫುಲ್ಫಿಲ್ ಆಗಲ್ಲ. ಆದರೆ ಒಬ್ರಿಗೊಬ್ರಿಗೆ ಶೇರ್ ಮಾಡ್ಕೊಂಡಿರೋ ಲೈನಲ್ಲಿ 4 5 6 ಈ ಲೈನ್ ಏನಾಗುತ್ತೆ, ಇಬ್ಬರೂ ಪರಸ್ಪರ ಶೇರ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈ ರೀತಿ ಈ ಲೈನ್ಗಳ ಅಥವಾ ಶೇರಿಂಗು ಇಲ್ಲಿ ಇದೆ. ಹಾಗಾದರೆ ನೆಕ್ಸ್ಟ್ ರೂಲ್ ಏನು? ನೆಕ್ಸ್ಟ್ ರೂಲ್ ಅಂದರೆ ಈ ರೀತಿ 1 2 ಪ್ಲೇನ್ಗಳನ್ನಾದರೂ ಶೇರ್ ಮಾಡಿಕೊಂಡ್ರೆ ಒಳ್ಳೆಯದು, ಅಂದರೆ ಶೇರ್ ಆಗಿರೋ ಲೈನು ಫುಲ್ ಇರಬೇಕು. ನೆಕ್ಸ್ಟು ಇಲ್ಲಿ 5 ಅಥವಾ 6 ನಂಬರು ಇಬ್ಬರ ಒಂದು ಹಾರೋಸ್ಕೋಪಲ್ಲಿ ಇರಬೇಕು, ಆವಾಗ ಒಳ್ಳೆ ಮ್ಯಾಚಿಂಗು. ಇಲ್ಲಿ 5 ಇಬ್ಬರ ಒಂದು ಹಾರೋಸ್ಕೋಪಲ್ಲೂ ಇದೆ. 6ನ್ನು ಒಬ್ಬರು ಇನ್ನೊಬ್ರಿಗೆ ಕೊಟ್ಟಿರೋದ್ರಿಂದ 6 ಸಹ ಇದೆ. ಅದಕ್ಕೆ ಇಲ್ಲಿಯೂ ಸಹಿತ ಇದು ಮ್ಯಾಚಿಂಗ್ ಆಗುತ್ತೆ. ಹಾಗೆಯೇ ಇಲ್ಲಿ ನಾವು ಈಗ ನೋಡ್ತಕ್ಕಂಥದ್ದು, ಈಗ ಇಬ್ಬರಿಗೂ ಹೊಂದಾಣಿಕೆ ಆಗುತ್ತಾ ಇಲ್ವಾ ಅಂತ. ರೂಲ್ಸ್ ಎಲ್ಲ ಫುಲ್ಫಿಲ್ ಆಗಿದೆ. ಇನ್ನೊಂದು ಮೇಜರ್ ರೂಲ್ ಏನಂತಂದರೆ, ಮೂಲ್ಯಾಂಕ ಭಾಗ್ಯಾಂಕವನ್ನು ನೋಡಿದಾಗ ಅಲ್ಲಿ ಒಂದೇ ನಂಬರ್ ಇಬ್ಬರಲ್ಲಿದೆನಾ ಅಂತ. ಅಂದರೆ ಮೂಲ್ಯಾಂಕ ಭಾಗ್ಯಾಂಕ ಇರ್ಬೋದು, ಅಥವಾ ಮೂಲ್ಯಾಂಕ ಮೂಲ್ಯಾಂಕ ಇರ್ಬೋದು, ಭಾಗ್ಯಾಂಕ ಭಾಗ್ಯಾಂಕ ಇರ್ಬೋದು. ಇಲ್ಲಿ ಹುಡುಗನ ಭಾಗ್ಯಾಂಕ ಅಂದರೆ 5 ಬಂದಿದೆ, ಹಾಗೆ ಹುಡುಗಿಯ ಮೂಲ್ಯಾಂಕ 5 ಬಂದಿದೆ. ಅದಕ್ಕೆ ಇದು ಸಹ ಒಳ್ಳೆಯ ಮ್ಯಾಚಿಂಗ್ ಅಂತ ಹೇಳ್ಬೋದು. ಹಾಗಾದರೆ ಇಲ್ಲಿ ನಾವು ನೋಡ್ತಕ್ಕಂಥದ್ದು ಮೂಲ್ಯಾಂಕ ಮತ್ತು ಭಾಗ್ಯಾಂಕ ಅಥವಾ ಮೂಲ್ಯಾಂಕ ಮೂಲ್ಯಾಂಕ, ಅಂದರೆ ಹುಡುಗಿದು ಹುಡುಗಂದು ಮೂಲ್ಯಾಂಕ ಮೂಲ್ಯಾಂಕ ಅಥವಾ ಮೂಲ್ಯಾಂಕ ಭಾಗ್ಯಾಂಕ, ಹಾಗೆ ಹುಡುಗಿ ಮತ್ತು ಹುಡುಗಂದು ಮೂಲ್ಯಾಂಕ ಮೂಲ್ಯಾಂಕ ಭಾಗ್ಯಾಂಕ ಭಾಗ್ಯಾಂಕ ಅಥವಾ ಮೂಲ್ಯಾಂಕ ಭಾಗ್ಯಾಂಕ, ಈ ರೀತಿ ಏನಾದರೂ ಮಿತ್ರ ಇದಾವ, ಇವು ಒಂದಕ್ಕೊಂದು, ಇವು ಪ್ಲ್ಯಾನೆಟ್ಸ್ಗಳಾಗಿರೋದ್ರಿಂದ, ಪ್ಲ್ಯಾನೆಟ್ಸ್ನ ಒಂದು ಎನರ್ಜಿಗಳಾಗಿರೋದ್ರಿಂದ ಒಂದಕ್ಕೊಂದು ಇವು ಮಿತ್ರ ಸಂಖ್ಯೆಗಳ ಅಥವಾ ಇವು ಒಂದಕ್ಕೊಂದಕ್ಕೆ ಅನುಕೂಲಕರನ, ಮಿತ್ರ ಇರಬೇಕು ಇಲ್ಲ ನ್ಯೂಟ್ರಲ್ ಇರಬೇಕು, ಎನಿಮಿ ಇರಬಾರ್ದು. ಹಾಗಾದರೆ ನೋಡೋಣ, ಇಲ್ಲಿ ತಮಗೆ ಒಂದು ಸ್ಕ್ರೀನಲ್ಲಿ ಕಾಣ್ತಾ ಇದೆ, ಅಂದರೆ ಫ್ರೆಂಡ್ಲಿ ಅಥವಾ not friendly number. ಇದನ್ನು ತಾವು ಸ್ಕ್ರೀನ್ಶಾಟ್ ಸಹ ತೆಗೆದುಕೋಬೋದು. ಇಲ್ಲಿ ನಂಬರ್ ಇದೆ ಮತ್ತು friendly, not friendly, neutral number ಇದೆ. ಈಗ ನಂಬರ್ ಫಸ್ಟು ಹುಡುಗಂದು ಮೂಲ್ಯಾಂಕ ಭಾಗ್ಯಾಂಕ ಮಾತ್ರ ಇಲ್ಲಿ ನೋಡ್ತಕ್ಕಂಥದ್ದು. ಮೂಲ್ಯಾಂಕ 6 ಇದೆ, ಇದು ಹುಡುಗಿದು ಮೂಲ್ಯಾಂಕ ಭಾಗ್ಯಾಂಕಕ್ಕೆ ಹೇಗಿದೆ 5 4. ಅದಕ್ಕೆ ಈ 6ನೇ ನಂಬರ್ 5 ಮತ್ತು 4ಕ್ಕೆ ಹೇಗಿದೆ, ಇಲ್ಲಿ 5ನೇ ನಂಬರ್ ಫ್ರೆಂಡ್ಲಿ ಲಿಸ್ಟಲ್ಲಿದೆ. ತಾವು ಅದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಆಮೇಲೆ ಝೂಮ್ ಮಾಡ್ಕೊಂಡು ನೋಡ್ಬೋದು. ಸ್ಕ್ರೀನಲ್ಲಿ ಅಷ್ಟೊಂದು ಈಗ ಕ್ಲಿಯರಾಗಿ ಕಾಣಿಸ್ಲಿಕ್ಕಿಲ್ಲ, ಸೊ ಝೂಮ್ ಮಾಡ್ಕೊಂಡು ನೋಡಿ. ಇನ್ನೊಂದು ಇಲ್ಲಿ ನೆಕ್ಸ್ಟು 5ನೇ ನಂಬರು, ಇಲ್ಲಿ 6ನೇ ನಂಬರ್ಗೆ 5ನೇ ನಂಬರು ಹೇಗಿರುತ್ತೆ, ಹಾಗೆಯೇ 4ನೇ ನಂಬರು, ಯಾಕೆಂದರೆ ಹುಡುಗಿಯ ಭಾಗ್ಯಾಂಕ 4, ಅದಕ್ಕೆ 6ನೇ ನಂಬರ್ಗೆ 4 ಹೇಗಿದೆ, ನ್ಯೂಟ್ರಲ್ ನಂಬರ್ ಇದೆ, ಅದಕ್ಕೆ ಇದು ಸಹ ಮ್ಯಾಚ್ ಆಗುತ್ತೆ. ಹಾಗೆಯೇ ಇಲ್ಲಿ ಹುಡುಗಿಯದು ಈಗ 5 ತಗೊಂಡ್ರೆ 6 ಅಥವಾ 5 ಇಲ್ಲಿ ಹೇಗೆ ಆಗತ್ತೆ ಹುಡುಗನ ಮೂಲ್ಯಾಂಕ ಮತ್ತು ಭಾಗ್ಯಾಂಕಕ್ಕೆ ಹುಡುಗಿದು. ಈಗ 5 ತೆಗೆದುಕೊಳ್ಳೋಣ, ಹುಡುಗಿ ತೆಗೆದುಕೊಳ್ತಾ ಇದ್ದೀವಿ. ಇಲ್ಲಿ 6 6 ಫ್ರೆಂಡ್ಲಿ ನಂಬರ್ ಲಿಸ್ಟಲ್ಲಿದೆ. ಹಾಗೆಯೇ ನೆಕ್ಸ್ಟ್ 5 5 ಯಾವ ಲಿಸ್ಟಲ್ಲಿದೆ, 5 ಸಹ ಫ್ರೆಂಡ್ಲಿ ಲಿಸ್ಟಲ್ಲಿದೆ. ಅಂದರೆ ಇಲ್ಲಿ ಏನಾಗುತ್ತೆ, ಇದು ಸಹ ಹೊಂದಾಣಿಕೆ ಆಗತ್ತೆ. ಅಂದರೆ ಇಲ್ಲಿ ಎಲ್ಲ ರೂಲ್ಸ್ಗಳು ಫುಲ್ಫಿಲ್ ಆಗುತ್ತೆ. ಒಂದು ವೇಳೆ ರೂಲ್ಸ್ ಹೇಗೆ ಫುಲ್ಫಿಲ್ ಆಗಿಲ್ಲ ಇವೆಲ್ಲ ರೂಲ್ಸ್ ಅಂತಂದರೆ ಆಗ ಹೊಂದಾಣಿಕೆ ಆಗಲ್ಲ. ಅಥವಾ ಕನಿಷ್ಠ 3 ಅಥವಾ 3ಕ್ಕಿಂತ ಜಾಸ್ತಿ ರೂಲ್ಸ್ ಆದ್ರೂ ಇಲ್ಲಿ ಫುಲ್ಫಿಲ್ ಆಗಿರಬೇಕು, ಆಗ ಮಾತ್ರ ಹೊಂದಾಣಿಕೆ ಸಾಧ್ಯ ಆಗುತ್ತೆ. ಮೂಲ್ಯಾಂಕ ಭಾಗ್ಯಾಂಕ ಫ್ರೆಂಡ್ಲಿನಾ ಅಥವಾ ಫ್ರೆಂಡ್ಲಿ ಅಲ್ವಾ, ಅಥವಾ ಇಬ್ಬರದು ಒಂದೇ ಸಂಖ್ಯೆ ಇದೆನಾ ಇಲ್ವಾ, ಅಥವಾ ಎಲ್ಲ ಪ್ಲೇನ್ಗಳಲ್ಲಿ ಹೇಗೆ ಎಷ್ಟು ಶೇರ್ ಮಾಡ್ಕೊಂಡಿದ್ದಾರೆ, ಹೆಚ್ಚು ಪ್ಲೇನ್ಗಳಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ, ಸಿಂಗಲ್ ಪ್ಲೇನಲ್ಲಿ ಶೇರ್ ಮಾಡ್ಕೊಂಡಿದ್ದಾರಾ, ಒಬ್ಬರು ಒಬ್ರಿಗೆ ನಂಬರ್ ಕೊಟ್ಟಿದ್ದಾರಾ ಅಥವಾ ಕೊಟ್ಟಿಲ್ವಾ, ಯಾರು ಜಾಸ್ತಿ ಕೊಟ್ಟಿದ್ದಾರೆ ಯಾರು ಕಡಿಮೆ ಕೊಟ್ಟಿದ್ದಾರೆ, ಈ ರೀತಿ ನೋಡ್ತಕ್ಕಂಥದ್ದು. ಅಥವಾ 5 ಅಥವಾ 6 ಇದೆಯಾ ಅಥವಾ ಇಲ್ವಾ ಇಬ್ಬರ ಒಂದು ಲೋಶೋ ಗ್ರಿಡಲ್ಲಿ, ಈ ರೀತಿ ನಾವು ಎಲ್ಲ ರೂಲ್ಸನ್ನು ಅಪ್ಲೈ ಮಾಡಿ ನೋಡ್ತಕ್ಕಂಥದ್ದು. ಆಗ ಹೊಂದಾಣಿಕೆ ಹೇಗೆ ಆಗ್ತಾ ಇದೆ ಇಬ್ಬರು ಒಬ್ರಿಗೊಬ್ರಿಗೆ, ಅದಕ್ಕೆ ಇದು ಎಲ್ಲ ರೂಲ್ಸು ಫುಲ್ಫಿಲ್ ಆಗೋದ್ರಿಂದ ಇವೆರಡು ಹೊಂದುತ್ತೆ ಅಂತ ನಾವು ಇಲ್ಲಿ ಹೇಳ್ಬೋದು. ಇದನ್ನು ಇವರಿಬ್ಬರು ಮದುವೆ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಏನಾಗಲ್ಲ, ಡಿವೋರ್ಸ್ ಆಗಲಿ ಅಥವಾ ಇಬ್ಬರ ನಡುವೆ ಬಿರುಕು, ಸಂಸಾರದಲ್ಲಿ ಬಿರುಕು ಬರುವಂಥದ್ದಾಗಲೇ ಆಗಲ್ಲ. ಒಬ್ರಿಗೊಬ್ರು ಹೊಂದ್ಕೊಂಡು ನಡೀತಾರೆ. ಆಗಲೇ ನಾವು ನೋಡಿದಾಗೆ ಹುಡುಗಿ ಸ್ವಲ್ಪ ಹೆಚ್ಚು ಹೊಂದ್ಕೊಂಡು ನಡೆಯುವಂತಹ ಸಾಧ್ಯತೆ ಇರುತ್ತೆ. ಇದಾಗಿತ್ತು ಇವತ್ತಿನ ಒಂದು ಮ್ಯಾಚ್ ಮೇಕಿಂಗ್ ನ್ಯೂಮರಾಲಜಿಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.